ಎಲ್ಲರಿಗೂ ನಮಸ್ಕಾರ. Kannada Ratna YouTube ಚಾನಲ್ಗೆ ತಮ್ಮೆಲ್ಲರಿಗೂ ಹಾರ್ದಿಕವಾದಂತಹ ಸ್ವಾಗತ. 10ನೇ ತರಗತಿಯ ಮೂರನೇ ಅಧ್ಯಾಯವಾಗಿರ್ತಕ್ಕಂತಹ ಭಾರತದಲ್ಲಿ ಬ್ರಿಟಿಷ್ ಆಳ್ವಿಕೆಯ ಪರಿಣಾಮಗಳನ್ನು ಈ ತರಗತಿಯಲ್ಲಿ ನೋಡೋಣ. ಯಾರು ಹೊಸಬರು ಬಂದಿರಿ ಅವರೆಲ್ಲರೂ ದಯಮಾಡಿ ನಮ್ಮ ಒಂದು ಚಾನಲ್ಗೆ ಸಬ್ಸ್ಕ್ರೈಬನ್ನು ಮಾಡಿ ಮತ್ತು ವಿಡಿಯೋಗೆ ಒಂದು ಲೈಕನ್ನು ಕೊಡೋದ್ರ ಮುಖಾಂತರ ಪ್ರೋತ್ಸಾಹವನ್ನು ನೀಡಬೇಕಾಗಿ ತಮ್ಮೆಲ್ಲರಲ್ಲಿ ಮನವಿಯನ್ನು ಮಾಡಿಕೊಳ್ತಾ ತರಗತಿಯನ್ನು ಪ್ರಾರಂಭಿಸ್ತಾ ಇದ್ದೇನೆ. ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಯು ಆರಂಭದಲ್ಲಿ ಕೇವಲ ವ್ಯಾಪಾರಿ ಕಂಪನಿಯಾಗಿ ತನ್ನ ವಾಣಿಜ್ಯ ಹಿತಾಸಕ್ತಿಗಳನ್ನು ಮಾತ್ರ ಪೂರೈಸಿಕೊಳ್ಳುವ ಕೆಲಸ ಮಾಡ್ತಾಯಿತ್ತು. ನೂರಾರು ರಾಜಮನೆತನಗಳಲ್ಲಿ ಹಂಚಿ ಹೋಗಿದ್ದ ಭಾರತದ ಪರಿಸ್ಥಿತಿ ಅವಲೋಕಿಸಿ ಬ್ರಿಟಿಷರು ಏನು ಮಾಡಿದ್ರಪ್ಪ ಅಂತಂದರೆ ಆ ಪರಿಸ್ಥಿತಿಯನ್ನು ತಮ್ಮ ರಾಜಕೀಯ ಏಳಿಗೆಗಾಗಿ ಬಳಸಿಕೊಳ್ಳೋಕ್ಕೆ ಪ್ರಾರಂಭ ಮಾಡಿದ್ರು. ಪರಸ್ಪರ ಕಚ್ಚಾಡ್ತಿದ್ದ ರಾಜರು ನಮ್ಮ ಒಂದು ಭಾರತೀಯ ರಾಜರ ನಡುವೆ ಒಡೆದು ಆಳುವ ನೀತಿಯನ್ನು ಬಳಸಿಕೊಂಡು ಅವರೆಲ್ಲರನ್ನು ಕ್ರಮೇಣ ತಮ್ಮ ಅಧೀನಕ್ಕೆ ತೆಗೆದುಕೊಳ್ಳಲಿಕ್ಕೆ ಪ್ರಾರಂಭ ಮಾಡಿದರು. ಅಧೀನಕ್ಕೆ ತೆಗೆದುಕೊಳ್ಳುವ ಪ್ರಕ್ರಿಯೆಯಲ್ಲಿ ಎರಡು ಮಾರ್ಗಗಳನ್ನು ಅವರು ಅನುಸರಿಸಿದರು. ಒಂದು ಸಂಧಾನ ಮಾರ್ಗ ಮತ್ತು ಇನ್ನೊಂದು ಯುದ್ಧಗಳ ಮಾರ್ಗ. ಎಲ್ಲೆಲ್ಲಿ ಸಂಧಾನ ಅವಶ್ಯಕತೆ ಇದೆಯೋ ಅಲ್ಲಿ ಸಂಧಾನವನ್ನು ಬಳಸಿದರು ಮತ್ತು ಎಲ್ಲಿ ಅವಶ್ಯಕತೆ ಇದೆ ಯುದ್ಧ, ಅಲ್ಲಿ ಯುದ್ಧವನ್ನು ಮಾಡಿದರು. ಹೀಗೆ ವಿವಿಧ ಉಪಾಯಗಳನ್ನು ಬಳಸಿ ಭಾರತವನ್ನು ರಾಜಕೀಯವಾಗಿ ತಮ್ಮ ಅಧೀನಕ್ಕೆ ತೆಗೆದುಕೊಂಡ ಅವರು ಅದನ್ನು ಶಾಶ್ವತವಾಗಿ ತಮ್ಮಲ್ಲಿ ಹೇಗೆ ಉಳಿಸಿಕೊಳ್ಳಬೇಕೆನ್ನುವುದನ್ನು ಆಲೋಚಿಸಲು ಪ್ರಾರಂಭಿಸಿದರು. ಭಾರತ ಒಂದು ದೇಶವೆಂಬ ಸಾಮೂಹಿಕ ಕಲ್ಪನೆಯೂ ಇಲ್ಲದ ಒಂದು ದೇಶ ಅಂಥೇಳಿ, ಭಾರತ ಎಂಬುದು ಒಂದು ದೇಶ ಎಂಬ ಸಾಮೂಹಿಕ ಕಲ್ಪನೆಯೂ ಇಲ್ಲದಿದ್ದ ಆ ಸಂದರ್ಭದಲ್ಲಿ ಅದು ವಿವಿಧ ರಾಜ್ಯಗಳ ಆಡಳಿತಗಳಲ್ಲಿ ಹರಿದು ಹಂಚಿ ಹೋಗಿತ್ತು. ಹೀಗೆ ಅನೇಕ ರಾಜ್ಯಗಳನ್ನು ವಿವಿಧ ಕಾರಣಗಳಿಂದ ಒಂದುಗೂಡಿಸಿ ಬ್ರಿಟಿಷರು ಏಕರೂಪ ರಾಜಕೀಯ ವ್ಯವಸ್ಥೆಗೆ ಮತ್ತು ಏಕರೂಪ ಆಡಳಿತ ವ್ಯವಸ್ಥೆಗೆ ಒಳಪಡಿಸಿದರು. ಸೊ ಇಲ್ಲಿ ಏಕರೂಪ ರಾಜಕೀಯ ವ್ಯವಸ್ಥೆ ಮತ್ತು ಏಕರೂಪ ಆಡಳಿತ ವ್ಯವಸ್ಥೆ ಭಾರತ ದೇಶದಲ್ಲಿ ಬರಲಿಕ್ಕೆ ಬ್ರಿಟಿಷರೇ ಪ್ರಮುಖವಾಗಿರ್ತಕ್ಕಂಥ ಕಾರಣ ಅನ್ನೋದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಏಕಂತಂದರೆ ವಿವಿಧ ರಾಜ್ಯಾಡಳಿತಗಳಲ್ಲಿ ಹರಿದು ಹಂಚೋಗಿತ್ತು ಭಾರತ. ಹೀಗಾಗಿ ಭಾರತ ಅನ್ನೋದು ಒಂದು ದೇಶ ಅಂತ ಎಂಬ ಒಂದು ಪರಿಕಲ್ಪನೆ ಕೂಡ ಭಾರತೀಯರಲ್ಲಿ ಇರಲಿಲ್ಲ. ಹೀಗೆ ಬ್ರಿಟಿಷರು ಏಕರೂಪ ವ್ಯವಸ್ಥೆಯ ಒಂದು ಆಡಳಿತ ವ್ಯವಸ್ಥೆ ಮತ್ತು ರಾಜಕೀಯ ವ್ಯವಸ್ಥೆ ತಂದಾಗ ನಮಗೆ ಅದರ ಪರಿಕಲ್ಪನೆ ಉಂಟಾಯಿತು. ಶಿಕ್ಷಣ ಆಗಿರ್ಬೋದು, ನ್ಯಾಯಾಂಗ ಆಗಿರ್ಬೋದು, ಭೂ ಕಂದಾಯ ಆಗಿರ್ಬೋದು, ವ್ಯಾಪಾರ, ಕೃಷಿ ಮುಂತಾದ ಕ್ಷೇತ್ರಗಳಲ್ಲಿ ಹೊಸ ಆಡಳಿತಾತ್ಮಕ ವ್ಯವಸ್ಥೆಯನ್ನು ಜಾರಿಗೊಳಿಸುವ ಮೂಲಕ ಅವರು ಕಟ್ಟಿದ ರಾಜ್ಯ ವ್ಯವಸ್ಥೆಗೆ ಏಕರೂಪವನ್ನು ನೀಡುವಲ್ಲಿ ಸಫಲರಾದರು. ಈ ಬಗೆಯ ಆಡಳಿತವನ್ನು ರೂಪಿಸುವಾಗ ತಮ್ಮ ಆರ್ಥಿಕ ಹಿತಾಸಕ್ತಿಯನ್ನು ರಕ್ಷಿಸಿಕೊಳ್ಳುವುದನ್ನು ಅವರು ಯಾವಾಗಲೂ ಮರೀಲಿಲ್ಲ. ಈ ನಿಟ್ಟಿನಲ್ಲಿ ಕಂಪನಿ ಆಡಳಿತದ ಕ್ಷೇತ್ರದಲ್ಲಿ ವಿವಿಧ ಪ್ರಯೋಗಗಳನ್ನು ಜಾರಿಗೊಳಿಸಿತು.
ಸೊ ಅದರಲ್ಲಿ ಪ್ರಮುಖವಾಗಿ ನಾವು ಆಡಳಿತ ವ್ಯವಸ್ಥೆ ಹೇಗಿತ್ತು ಮತ್ತು ನ್ಯಾಯಾಂಗ ವ್ಯವಸ್ಥೆ ಹೇಗಿತ್ತು ಅನ್ನೋದನ್ನು ನಾವು ನೋಡಬೇಕು. ನಾಗರಿಕ ಸೇವೆಗಳು ಯಾವ ರೀತಿ ಇತ್ತು ಬ್ರಿಟಿಷ್ ಕಾಲದಲ್ಲಿ, ಅವರು ಯಾವ ರೀತಿ ಅಳವಡಿಸ್ಕೊಂಡಿದ್ರು ನಾಗರಿಕ ಸೇವೆಯನ್ನು ಅಂತಂದಾಗ, ಲಾರ್ಡ್ ಕಾರ್ನ್ವಾಲಿಸ್ ಅಂತ ಬರ್ತಾರೆ. ಇವರು ಗವರ್ನರ್ ಜನರಲ್. ಇವರು ನಾಗರಿಕ ಸೇವಾ ವ್ಯವಸ್ಥೆಯನ್ನು ಆಡಳಿತದಲ್ಲಿ ಜಾರಿಗೆ ತಂದರು. ಈಸ್ಟ್ ಇಂಡಿಯಾ ಕಂಪನಿಯು ವ್ಯಾಪಾರ ನಡೆಸುವ ಸಲುವಾಗಿ ನೌಕರರನ್ನು ನೇಮಕ ಮಾಡಿಕೊಳ್ಳುವ ಪದ್ಧತಿಯನ್ನು ಮೊದಲಿನಿಂದಲೂ ಪಾಲಿಸಿಕೊಂಡು ಬಂದಿತ್ತು. ಕಂಪನಿಯು ಈ ನೌಕರರಿಗೆ ಖಾಸಗಿಯಾಗಿ ವ್ಯಾಪಾರ ಮಾಡಿಕೊಳ್ಳಲು ಅನುಮತಿ ನೀಡಿತು. ಖಾಸಗಿಯಾಗಿ ಕೂಡ ಅವರು ವ್ಯಾಪಾರವನ್ನು ಮಾಡಿಕೊಳ್ಳಲಿಕ್ಕೆ ಅನುಮತಿಯನ್ನು ಕೂಡ ನೀಡಿತು. ಈ ಅವಕಾಶವನ್ನು ಬಳಸಿಕೊಂಡ ನೌಕರರು ಅನೈತಿಕ ಮಾರ್ಗಗಳಲ್ಲಿ ಹಣ ಸಂಪಾದಿಸಿ ಕಡು ಭ್ರಷ್ಟರಾಗಿದ್ದರು. ಇದನ್ನು ತಡೆಯುವ ಸಲುವಾಗಿ 1773ರಲ್ಲಿ ಇಂಗ್ಲೆಂಡ್ ಸರ್ಕಾರ ಏನು ಮಾಡ್ತದೆ, ರೆಗ್ಯುಲೇಟಿಂಗ್ ಆ್ಯಕ್ಟನ್ನು ಜಾರಿಗೊಳಿಸ್ತದೆ. ಇದು ಈ ಕಾಯ್ದೆಯ ಹೆಸರೇ ಸೂಚಿಸುವಂತೆ ಇದರ ಉದ್ದೇಶ ಏನಾಗಿತ್ತಪ್ಪ ಅಂದ್ರೆ ನಿಯಂತ್ರಣ ಹೇರುವುದಾಗಿತ್ತು. ಯಾರ ಮೇಲೆ ನಿಯಂತ್ರಣ ಹೇರುವುದಾಗಿತ್ತು? ಕಂಪನಿ ನೌಕರರ ಮೇಲೆ ನಿಯಂತ್ರಣ ಹೇರುವುದಾಗಿತ್ತು ಮತ್ತು ಅವರ ಭ್ರಷ್ಟಾಚಾರ ಏನಿತ್ತಲ್ಲ ಅದನ್ನು ಕಡಿಮೆಗೊಳಿಸುವಂಥ ಉದ್ದೇಶದಿಂದ ಇಂಗ್ಲೆಂಡ್ ಸರ್ಕಾರ ಏನು ಮಾಡಿತ್ತು, ರೆಗ್ಯುಲೇಟಿಂಗ್ ಆ್ಯಕ್ಟನ್ನು ಭಾರತದಲ್ಲಿ ಜಾರಿಗೊಳಿಸಿತ್ತು. 1800ರಲ್ಲಿ ನಾಗರಿಕ ಸೇವೆಗೆ ಸೇರಬಯಸುವವರಿಗೆ ಶಿಕ್ಷಣವನ್ನು ನೀಡಲು ಕಾರ್ನ್ವಾಲಿಸ್ ಏನು ಮಾಡ್ತಾನೆ, ಕಲ್ಕತ್ತಾದಲ್ಲಿ ಫೋರ್ಟ್ ವಿಲಿಯಂ ಕಾಲೇಜನ್ನು ಸ್ಥಾಪಿಸ್ತಾನೆ. ಫಸ್ಟ್ ಇದು ಯಾಕಂತಂದರೆ ನಾಗರಿಕ ಸೇವೆಗೆ ಜನರು ಬೇಕಾಗಿರ್ತಾರೆ ಕಂಪ್ನಿಗೆ. ಸೊ ಹಾಗಾಗಿ ಶಿಕ್ಷಣವನ್ನು ಕೊಡಬೇಕು. ಶಿಕ್ಷಣ ಕೊಡಬೇಕಾದ್ರೆ ಇವರು ಏನಪ್ಪ ಅಂದ್ರೆ ಕಾಲೇಜನ್ನು ಸ್ಥಾಪಿಸೋದು ಅನಿವಾರ್ಯವಾಗಿತ್ತು. ಹಾಗಾಗಿ ಕಾರ್ನ್ವಾಲಿಸ್ ಏನು ಮಾಡ್ತಾನೆ, ಕಲ್ಕತ್ತಾದಲ್ಲಿ ಮೊದಲ ಕಾಲೇಜ್ ಆಗಿರ್ತಕ್ಕಂಥ ಫೋರ್ಟ್ ವಿಲಿಯಂ ಕಾಲೇಜನ್ನು ಸ್ಥಾಪಿಸ್ತಾನೆ. ಆದರೆ ಈಸ್ಟ್ ಇಂಡಿಯಾ ಕಂಪನಿಯ ನಿರ್ದೇಶಕರು ಇದಕ್ಕೆ ಬೆಂಬಲ ನೀಡಲಿಲ್ಲ. ಇದರ ಪರಿಣಾಮ ಏನಾಯ್ತಪ್ಪ ಅಂತಂದರೆ 1853ರಲ್ಲಿ ನಾಗರಿಕ ಸೇವೆಯ ಎಲ್ಲ ನೇಮಕಾತಿಗಳನ್ನು ಈಸ್ಟ್ ಇಂಡಿಯಾ ಕಂಪನಿಯ ನಿರ್ದೇಶಕರೇ ಮಾಡಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಸೊ 1853ರ ನಂತರ ನಾಗರಿಕ ಸೇವೆಗೆ ಮಾಡುವ ಎಲ್ಲ ನೇಮಕಾತಿಗಳು ಸ್ಪರ್ಧಾತ್ಮಕ ಪರೀಕ್ಷೆಗಳ ಮೂಲಕವೇ ಆಗಬೇಕೆಂಬ ತೀರ್ಮಾನ ನಡೀತು. ಇದರಿಂದ ಭಾರತೀಯರಿಗೆ ಹೆಚ್ಚಿನ ಪ್ರಯೋಜನ ಆಗಲಿಲ್ಲ. ಕಾರಣ ಏನಂತಂದರೆ ನಮ್ಮ ಬಳಿ ಏನಪ್ಪ ಅಂದರೆ ಜಾಸ್ತಿ ಜನ ಏನಪ್ಪ ವಿದ್ಯಾವಂತರಾಗಿರಲಿಲ್ಲ. ಸೊ ಜೊತೆಗೆ ಬ್ರಿಟಿಷರು ಭಾರತೀಯ ಸಾಮರ್ಥ್ಯವನ್ನು ಅನುಮಾನಿಸಿದರು. ಭಾರತೀಯರ ಸಾಮರ್ಥ್ಯವನ್ನು ಅನುಮಾನಿಸಿ ನೋಡಿದರು. ಕಾರ್ನ್ವಾಲಿಸ್ ಏನಂತಾನೆ ಅಂತಂದರೆ ಹಿಂದೂಸ್ತಾನದಲ್ಲಿರುವ ಪ್ರತಿಯೊಬ್ಬ ಮೂಲ ನಿವಾಸಿಯು ಭ್ರಷ್ಟ ಅಂತ ಹೇಳ್ತಾರೆ ಅವರು. ಅಂದರೆ ಹಿಂದೂಸ್ತಾನದವರು ಭಾರತೀಯರು ಏನಪ್ಪ ಅಂದರೆ ಮೂಲ ನಿವಾಸಿಗಳು ಭ್ರಷ್ಟರಾಗಿದ್ದಾರೆ ಅಂತೇಳಿ ಅವನು ಪ್ರತಿಪಾದಿಸ್ತಾನೆ. ಇದರಿಂದ ಕೆಳದರ್ಜೆಯ ಉದ್ಯೋಗಗಳನ್ನು ಮಾತ್ರ ಭಾರತೀಯರಿಗೆ ನೀಡಿದರು, ಉನ್ನತ ಹುದ್ದೆಗಳನ್ನು ನೀಡಲಿಲ್ಲ ಅಂತ. ಹಾಗಾದರೆ ನ್ಯಾಯಾಂಗ ವ್ಯವಸ್ಥೆ ಯಾವ ರೀತಿ ಇತ್ತು ಅಂತಂದಾಗ, ಮೊಘಲರಿಂದ ಬ್ರಿಟಿಷರವರೆಗಿನ ಹಂತ ಹಂತವಾಗಿ ಅಧಿಕಾರ ಹಸ್ತಾಂತರದ ಸಂಕ್ರಮಣ ಕಾಲದಲ್ಲಿ ಹೊಸ ನ್ಯಾಯಾಂಗ ವ್ಯವಸ್ಥೆಯು ಭಾರತದಲ್ಲಿ ಬೇರೂರಲು ಪ್ರಾರಂಭ ಆಯಿತು. ಹೊಸ ನ್ಯಾಯಾಂಗ ವ್ಯವಸ್ಥೆ ಬಂತು. ಅದರಲ್ಲಿ 1764ರಲ್ಲಿ ನಡೆದಿರ್ತಕ್ಕಂಥ ಬಕ್ಸಾರ್ ಕದನ ಏನಿದೆ, ಆ ಒಂದು ಬಕ್ಸಾರ್ ಕದನ ನಂತರದಲ್ಲಿ ಮೊಘಲ್ ಚಕ್ರವರ್ತಿಯಾಗಿರ್ತಕ್ಕಂಥ ಎರಡನೇ ಶಾ ಆಲಂ ಏನಿರ್ತಾನೆ, ಇವನು ದಿವಾನಿ ಹಕ್ಕನ್ನು ದಿವಾನಿ ಹಕ್ಕನ್ನು, ಕಂದಾಯ ವಸೂಲಿ ಹಕ್ಕೇನಿದೆ ಇದು, ದಿವಾನಿ ಹಕ್ಕಂದರೆ ಕಂದಾಯ ವಸೂಲಿ ಹಕ್ಕು, ಈ ಹಕ್ಕನ್ನು ಬ್ರಿಟಿಷರಿಗೆ ನೀಡಿರ್ತಾನೆ. ಬಂಗಾಳದ ಪ್ರಾಂತ್ಯದಲ್ಲಿ ದ್ವಿ ಆಡಳಿತ ಜಾರಿಗೆ ಬಂದಿರ್ತದೆ. ಸೊ ದ್ವಿ ಆಡಳಿತ ಸರ್ಕಾರ ಅಂತಂದ್ರೆ ಏನಂದ್ರೆ, ಒಬ್ಬರು ದಿವಾನಿ ಹಕ್ಕು ಹೊಂದಿರೋದು, ಇನ್ನೊಬ್ರು ಏನಪ್ಪ ಅಂತಂದರೆ ಆಡಳಿತಾತ್ಮಕ ಹಕ್ಕನ್ನು ಹೊಂದಿರೋದು. ದಿವಾನಿ ಹಕ್ಕಂದ್ರೆ ಒಬ್ಬರು ಕಂದಾಯ ವಸೂಲಿ ಮಾಡ್ತಿದ್ರು, ಉಳಿದಿದ್ದೇನಪ್ಪ ಅಂತಂದ್ರೆ ಎಲ್ಲ ವ್ಯವಸ್ಥೆನ ರಾಜ ಹೊಂದಿರತಕ್ಕಂಥದ್ದು. ದಿವಾನಿ ಹಕ್ಕು ಬ್ರಿಟಿಷರು ಹೊಂದಿದ್ರು, ಕಂದಾಯ ವಸೂಲಿ ಮಾಡೋ ಹಕ್ಕು ಬ್ರಿಟಿಷರು ಹೊಂದಿದ್ರು. ಆಡಳಿತಾತ್ಮಕ ವ್ಯವಸ್ಥೆ ಏನಪ್ಪ ಅಂತಂದರೆ ಅಲ್ಲಿರ್ತಕ್ಕಂಥ ನವಾಬ ಹೊಂದಿದ್ದನು. ಇದನ್ನು ದ್ವಿ ಸರ್ಕಾರ ಅಂತ ಕರೀತಾರೆ. ಈ ರೀತಿ ಇತ್ತು ಬಂಗಾಳ ಪ್ರಾಂತ್ಯದಲ್ಲಿ. ಇದರ ಪ್ರಕಾರ ಕಂದಾಯ ವಸೂಲಿ, ನಾಗರಿಕ ಮತ್ತು ಅಪರಾಧ ನ್ಯಾಯ ನಿರ್ವಹಣೆ ವ್ಯವಸ್ಥೆಯು ಭಾರತೀಯ ಅಧಿಕಾರಿಗಳಿಗೆ ನೀಡಲಾಗಿತ್ತು. ವಸೂಲಾದ ಕಂದಾಯದ ನಿರ್ವಹಣಾ ಆಡಳಿತವನ್ನು, ವಸೂಲಾದ ಕಂದಾಯದ ಆಡಳಿತ ನಿರ್ವಹಣೆ ಬ್ರಿಟಿಷರು ತಮ್ಮ ಬಳಿಯೇ ಇಟ್ಟುಕೊಂಡರು. ಕ್ರಮೇಣ ಬ್ರಿಟಿಷರು ಹೆಚ್ಚು ಕೇಂದ್ರಿತ ನ್ಯಾಯಾಂಗ ಪದ್ಧತಿಯನ್ನು, ಕೇಂದ್ರೀಕೃತವಾಗಿರ್ತಕ್ಕಂಥ ನ್ಯಾಯಾಂಗ ಪದ್ಧತಿಯನ್ನು ಜಾರಿಗೆ ತರಲಿಕ್ಕೆ ಪ್ರಯತ್ನವನ್ನು ಬ್ರಿಟಿಷರು ಮಾಡಿದರು. ಈ ಹೆಜ್ಜೆಯಿಂದ ಬ್ರಿಟಿಷರು ಮೊಘಲರ ಅಧಿಕಾರವನ್ನು ಹಿಂದಕ್ಕೆ ತರಿಸಿ ತಾವೇ ಸಾರ್ವಭೌಮರಾಗತೊಡಗಿದರು. ಇದನ್ನೇ ಹೊಸ ನ್ಯಾಯಾಂಗ ವ್ಯವಸ್ಥೆ ಅಂತ ಕರೀತಾರೆ. ಜಾರಿಗೆ ತರುವುದರ ಮೂಲಕ ಸಾಧಿಸಿದರು. ಇದರಲ್ಲಿ ಹೊಸ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಹೆಚ್ಚಾಗಿ ಏನಪ್ಪ ಅಂತಂದರೆ ಕೇಂದ್ರೀಕೃತ ನ್ಯಾಯಾಂಗ ವ್ಯವಸ್ಥೆ ಇತ್ತು ಹಾಗೂ ಮೊಘಲರಿಂದ ಹಿಂದೆ ಸರಿದು ತಾವೇ ಸ್ವತಂತ್ರರಾಗಲಿಕ್ಕೆ, ಸಾರ್ವಭೌಮರಾಗಲಿಕ್ಕೆ ಪ್ರಯತ್ನವನ್ನು ಬ್ರಿಟಿಷರು ಮಾಡಿದ್ರು ಅಂತೇಳಿ ಇದರಲ್ಲಿ ಗೊತ್ತಾಗ್ತದೆ. 1772ರಲ್ಲಿ ಗವರ್ನರ್ ಆಗಿ ಅಧಿಕಾರಕ್ಕೆ ಬಂದಿರತಕ್ಕಂಥ ವಾರನ್ ಹೆಸ್ಟಿಂಗ್ಸ್ ಏನು ಮಾಡ್ತಾನೆ, ಒಂದು ಜಾರಿಗೆ ತಂದಿರತಕ್ಕಂಥ ಒಂದು ಹೊಸ ಯೋಜನೆ ಪ್ರಕಾರ ಪ್ರತಿ ಜಿಲ್ಲೆಯು ಎರಡು ಬಗೆಯ ನ್ಯಾಯಾಲಯಗಳನ್ನು ಹೊಂದಿರಬೇಕು. ಅವುಗಳು ಯಾವ್ಯಾವಾಗಿತ್ತು ಅಂತಂದರೆ, ಒಂದು ದಿವಾನಿ ಅದಾಲತ್ ಎಂಬ ನಾಗರಿಕ ನ್ಯಾಯಾಲಯಗಳು, ಇನ್ನೊಂದು ಫೌಜ್ದಾರಿ ಅದಾಲತ್ ಎಂಬ ಅಪರಾಧ ನ್ಯಾಯಾಲಯಗಳು. ಈ ರೀತಿ ಪ್ರತಿ ಜಿಲ್ಲೆಯು ದಿವಾನಿ ಅದಾಲತ್ ಅಂತೇಳಿ ನಾಗರಿಕ ನ್ಯಾಯಾಲಯ, ಫೌಜ್ದಾರಿ ಅದಾಲತ್ ಅಂತೇಳಿ ಅಪರಾಧ ನ್ಯಾಯಾಲಯಗಳು ಇರಬೇಕು ಅಂತೇಳಿ ಅವನು ನಿರ್ಧಾರವನ್ನು ಮಾಡ್ತಾನೆ. ಇಲ್ಲಿ ನಾಗರಿಕ ನ್ಯಾಯದಾನದ ಸಂದರ್ಭದಲ್ಲಿ ಹಿಂದೂಗಳಿಗೆ ಹಿಂದೂ ಶಾಸ್ತ್ರ ಗ್ರಂಥಗಳಿಗೆ ಪ್ರಕಾರವಾಗಿ, ಮುಸ್ಲಿಮರಿಗೆ ಶರಿಯತ್ ಕಾನೂನುಗಳ ಪ್ರಕಾರವಾಗಿ ನ್ಯಾಯದಾನ ಮಾಡಲಾಗುತ್ತಿತ್ತು. ಅಪರಾಧ ಪ್ರಕರಣಗಳಿಗೆ ಬಂದಾಗ ಎಲ್ಲರಿಗೂ ಇಸ್ಲಾಂನ ಕಾನೂನುಗಳ ಅನುಸಾರ ವಿಚಾರಣೆ ನಡೆಸಲಾಗುತ್ತಿತ್ತು. ಕ್ರಮೇಣ ಬ್ರಿಟಿಷ್ ಕಾನೂನುಗಳನ್ನು ಜಾರಿಗೊಳಿಸುವ ಮೂಲಕ ಅಪರಾಧ ಕಾನೂನುಗಳಲ್ಲಿ ಬದಲಾವಣೆಯನ್ನು ತರಲಾಯಿತು. ಅಪರಾಧ ಕಾನೂನುಗಳಿಗೆ ಸಂಬಂಧಿಸಿದಂತೆ ಬ್ರಿಟಿಷ್ ಕಾನೂನುಗಳನ್ನು ಜಾರಿಗೊಳಿಸಿದರು. ನಾಗರಿಕ ನ್ಯಾಯಾಲಯಗಳು ಯುರೋಪಿನ ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದವು. ಅಪರಾಧ ನ್ಯಾಯಾಲಯಗಳು ಕಾಜಿಗಳ ಅಧೀನದಲ್ಲಿದ್ದರೂ ಯುರೋಪಿನ ಮೇಲ್ವಿಚಾರಣೆಯಲ್ಲಿಯೇ ಅವುಗಳು ಕೂಡ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದವು.
ಪೊಲೀಸ್ ವ್ಯವಸ್ಥೆ ಹೇಗಿತ್ತು ಅಂತಂದರೆ, ಆಂತರಿಕವಾಗಿರ್ತಕ್ಕಂಥ ಶಾಂತಿ ಸುವ್ಯವಸ್ಥೆ ಕಾಪಾಡುವ ಜವಾಬ್ದಾರಿಯನ್ನು ಹೊತ್ತಿರುವ ವರ್ಗ ಯಾವುದು ಅಂತಂದರೆ ಪೊಲೀಸರು. ಆಂತರಿಕವಾಗಿರ್ತಕ್ಕಂಥ ಶಾಂತಿ ಸುವ್ಯವಸ್ಥೆ ಪೊಲೀಸರ ವರ್ಗವೇ ಹೊಂದಿತ್ತು. ಲಾರ್ಡ್ ಕಾರ್ನ್ ವಾಲಿಸ್ ಏನಪ್ಪ ಅಂದರೆ ಪ್ರಪ್ರಥಮ ವ್ಯವಸ್ಥಿತವಾಗಿರ್ತಕ್ಕಂತಹ ಪೊಲೀಸ್ ವಿಭಾಗವನ್ನು ಜಾರಿಗೆ ತಗೊಂಡು ಬರ್ತಾನೆ. ಇದನ್ನು superintendent of police SP ಏನಂತೇವೆ ಈ ಕೂಡ ಇರತಕ್ಕಂಥ ಒಂದು ಹೊಸ ಹುದ್ದೆಯನ್ನು ಸೃಷ್ಟಿಯನ್ನು ಮಾಡ್ತಾನೆ ಲಾರ್ಡ್ ಕಾರ್ನ್ ವಾಲಿಸ್. 1793ರಲ್ಲಿ ಪ್ರತಿ ಜಿಲ್ಲೆಯನ್ನು ಠಾಣೆಗಳಾಗಿ ವಿಭಜಿಸಿ ಪ್ರತಿ ಠಾಣೆಗೆ ಕೋತ್ವಾಲರನ್ನು ನೇಮಕ ಮಾಡ್ತಾನೆ. ಸೊ ಕೋತ್ವಾಲರ ಅಧೀನದಲ್ಲಿ ಠಾಣೆಗಳಿದ್ದು ಮತ್ತು ಹಳ್ಳಿಗಳಲ್ಲಿ ಏನಪ್ಪ ಚೌಕಿದಾರ ಅಂತೇಳಿ ಇರ್ತಕ್ಕಂಥ ಒಬ್ಬ ಅಧಿಕಾರಿಯ ಕೈಯಲ್ಲಿ ಹಳ್ಳಿಗಳು ಇರ್ತಕ್ಕಂಥದ್ದು. ಪ್ರತಿ ಜಿಲ್ಲೆಯಲ್ಲಿ ಒಂದೊಂದು ಠಾಣೆ, ಆ ಠಾಣೆಗೆ ಏನಪ್ಪ ಅಂದ್ರೆ ಕೋತ್ವಾಲರ ನೇಮಕ, ಆಮೇಲೆ ಹಳ್ಳಿಗಳಲ್ಲಿ ಚೌಕಿದಾರ ಅಂತ ಹೇಳಿ ನೇಮಕ ಮಾಡ್ತಾರೆ. ಕೋತ್ವಾಲರುಗಳು ಹಳ್ಳಿಗಳ ಮಟ್ಟದಲ್ಲಿ ಕಳ್ಳತನ, ಅಪರಾಧಗಳು, ದರೋಡೆಗಳ ನಿಯಂತ್ರಣದ ಜವಾಬ್ದಾರಿಯನ್ನು ಹೊಂದಿದ್ದರು. 1770ರ ದಶಕದಲ್ಲಿ ಭೀಕರ ಕ್ಷಾಮ ಭೀತಿಯಿಂದ ಕಾನೂನು ಸುವ್ಯವಸ್ಥೆ ಸಮಸ್ಯೆ ವಿಷಮಗೊಳ್ಳಕ್ಕೆ ಪ್ರಾರಂಭ ಆಯಿತು. ಇದರ ಪರಿಣಾಮವಾಗಿ ಇಡೀ ಪೊಲೀಸ್ ವ್ಯವಸ್ಥೆಯನ್ನು ಬ್ರಿಟಿಷ್ ಅಧಿಕಾರಿಗಳ ಅಧೀನಕ್ಕೊಳಪಡಿಸಲಾಯಿತು. 1781ರಲ್ಲಿ ಬ್ರಿಟಿಷ್ ಮ್ಯಾಜಿಸ್ಟ್ರೇಟ್ಗಳನ್ನು ನೇಮಕ ಮಾಡುವ ಪದ್ಧತಿ ಜಾರಿಗೊಳಿಸಲಾಯಿತು. ಪೊಲೀಸ್ ಅಧಿಕಾರಿಗಳು ಮ್ಯಾಜಿಸ್ಟ್ರೇಟ್ಗಳ ಅಧೀನಕ್ಕೆ ಒಳಪಟ್ಟರು. ಪೊಲೀಸ್ ವ್ಯವಸ್ಥೆಯು ನಿರಂತರ ಬದಲಾವಣೆಗೆ ಒಳಗಾಯಿತು. ನಿರಂತರವಾದ ಒಂದು ಬದಲಾವಣೆಗೆ ಒಳಪಟ್ಟಿತು. 1861ರಲ್ಲಿ ಪೊಲೀಸ್ ಕಾಯ್ದೆ ಜಾರಿಗೊಳಿಸಲಾಯಿತು. ಈ ಕಾಯ್ದೆ ಕಾನೂನು ಮತ್ತು ಸುವ್ಯವಸ್ಥೆ ಆಡಳಿತಕ್ಕೆ ಮುಖ್ಯ ಅಡಿಪಾಯವನ್ನು ಒದಗಿಸಿಕೊಡ್ತು. ಆದರೆ ಅಧಿಕಾರಿಗಳ ನೇಮಕಾತಿಯಲ್ಲಿ ಭಾರತೀಯರಿಗೆ ಅವಕಾಶ ಇರಲಿಲ್ಲ. 1902ರ ಪೊಲೀಸ್ ಕಮಿಷನ್ ಆ ಕಾಯ್ದೆಯು ವಿದ್ಯಾರ್ಹತೆಯನ್ನು ಪಡೆದವರನ್ನು ಅಧಿಕಾರಿ ಹುದ್ದೆಗೆ ನೇಮಿಸುವ ಅವಕಾಶವನ್ನು ಕಲ್ಪಿಸಿದೆ. ಇಷ್ಟಾದರೂ ಭಾರತೀಯರ ಬಗೆಗೆ ಇದ್ದ ತಾರತಮ್ಯ ಯಾವಾಗಲೂ ಕೂಡ ಕಡಿಮೆನೇ ಆಗಲಿಲ್ಲ. ಇನ್ನು ಸೈನ್ಯ ವ್ಯವಸ್ಥೆ ಯಾವ ರೀತಿ ಅಂತಂದರೆ, ಬ್ರಿಟಿಷರ ಕಾಲದ ಆಡಳಿತ ವ್ಯವಸ್ಥೆಯಲ್ಲಿ ಸೈನ್ಯವು ಆಧಾರ ಸ್ತಂಭವೇ ಆಗಿತ್ತು. ಭಾರತೀಯರನ್ನೇ ಸೈನ್ಯದಲ್ಲಿ ಸೇರಿಸಿಕೊಂಡು ಅವರ ನೆರವಿನಿಂದಲೇ ಏನಪ್ಪ ಅಂದ್ರೆ ಬ್ರಿಟಿಷರು ಭಾರತವನ್ನು ತಮ್ಮ ಅಧೀನಕ್ಕೆ ತೆಗೆದುಕೊಂಡರು. ಸೈನ್ಯದ ಶಕ್ತಿಯನ್ನು ಬಳಸಿಕೊಂಡು ಭಾರತದ ಒಳಗಡೆಯ ತಮ್ಮ ವಿರೋಧಿಗಳೇನಿರ್ತಾರೆ, ವಿರೋಧ ಶಕ್ತಿಗಳೇನಿವೆ ಮತ್ತು ವಿದೇಶಿ ಶಕ್ತಿಗಳೇನಿವೆ, ತಮ್ಮ ಸಾಮ್ರಾಜ್ಯವನ್ನು ರಕ್ಷಣೆಯನ್ನು ಮಾಡಿದ್ರು. ಯಾರಲ್ಲಿಂದ? ಭಾರತೀಯ ಸೈನ್ಯದಿಂದ, ತಮ್ಮಲ್ಲಿರ್ತಕ್ಕಂಥ ಸೈನ್ಯ ಶಕ್ತಿಯಿಂದ.
ಅಧಿಕಾರಿಗಳು ಬ್ರಿಟಿಷರೇ ಆಗಿದ್ದರು. ಅಧಿಕಾರಿಗಳು ಬ್ರಿಟಿಷರೇ ಆಗಿದ್ದರು. ಭಾರತೀಯರಿಗೆ ಲಭಿಸುತ್ತಿದ್ದ ಉನ್ನತ ಹುದ್ದೆ ಅಂದರೆ ಭಾಳ ಅಂದರೆ ಸುಬೇದಾರ ಸ್ಥಾನ ಮಾತ್ರ. ಬಹುತೇಕ ಭಾರತೀಯ ಸೈನಿಕರು ಕೂಲಿ ಸೈನಿಕರೇ ಆಗಿದ್ದರು. 1857ರ ಏನು ಪ್ರಥಮ ಘಟನೆ ನಡೀತದೆ, 1857ರ ಘಟನೆ ನಂತರ ಫೀಲ್ ಎಂಬುವವರ ನೇತೃತ್ವದಲ್ಲಿ, ಫೀಲ್ ಎಂಬುವವರ ನೇತೃತ್ವದ ಸಮಿತಿಯೊಂದರಲ್ಲಿ ರಚಿಸಿ ಅದರ ಶಿಫಾರಸುಗಳನ್ನು ಮಾಡಿ ಬ್ರಿಟಿಷ್ ಸರ್ಕಾರ ಪಡೀತು. ಈ ಶಿಫಾರಸಿನ ಆಧಾರ ಮೇಲೆ ಸೈನಿಕ ವ್ಯವಸ್ಥೆಯನ್ನು ಮರುವಿನ್ಯಾಸ ಮಾಡಲಾಯಿತು. ಇನ್ನು ಭೂ ಕಂದಾಯ ನೀತಿಗಳು ಹೇಗಿದ್ದು ಬ್ರಿಟಿಷ್ ಕಾಲದಲ್ಲಿ ಅಂತ ನೋಡಿದಾಗ, ಬ್ರಿಟಿಷರು ಬಂಗಾಳ ಪ್ರಾಂತ್ಯವನ್ನು ತಮ್ಮ ಕೇಂದ್ರವನ್ನಾಗಿಟ್ಟುಕೊಂಡಿದ್ದರು. ಈಸ್ಟ್ ಇಂಡಿಯಾ ಕಂಪನಿಯು ಬ್ರಿಟಿಷ್ ಸರ್ಕಾರಕ್ಕೆ ವಾರ್ಷಿಕವಾಗಿ, ಬ್ರಿಟಿಷ್ ಸರ್ಕಾರಕ್ಕೆ ಕಂಪನಿ ಏನು ಮಾಡ್ತಿತ್ತು, 4 ಲಕ್ಷ ಪೌಂಡ್ಗಳನ್ನು ಪಾವತಿಸಬೇಕಾಗಿತ್ತು. ಈ ಹಿನ್ನೆಲೆಯಲ್ಲಿ ಕಂಪನಿ ತನ್ನ ಆರ್ಥಿಕ ಹಿತಾಸಕ್ತಿಯನ್ನು ಸುಸ್ಥಿರಗೊಳಿಸಬೇಕಾಗಿತ್ತು. ಇದರಿಂದ ಹೊಸ ಬಗೆಯ ಕಂದಾಯ ನೀತಿಗಳನ್ನು ಜಾರಿಗೊಳಿಸ್ತಾ ಇದ್ರು ಅವರು. ಆ ಜಾರಿಗೊಳಿಸಿರ್ತಕ್ಕಂಥ ಕಂದಾಯ ನೀತಿಗಳು ಯಾವುವು ಅಂತಂದರೆ, ಮೊದಲನೇದಾಗಿರ್ತಕ್ಕಂಥದ್ದು ಖಾಯಂ ಜಮೀನ್ದಾರಿ ಪದ್ಧತಿ. ಖಾಯಂ ಜಮೀನ್ದಾರಿ ಪದ್ಧತಿ ಏನು ಹೇಳ್ತದೆ ಅಂದರೆ, ವಾರ್ಷಿಕವಾಗಿ ನಿರ್ದಿಷ್ಟ ಕಂದಾಯದ ಹಣವನ್ನು ಪಡೆಯಲು ಲಾರ್ಡ್ ಕಾರ್ನ್ವಾಲಿಸನು 1793ರಲ್ಲಿ ಬಂಗಾಳ ಮತ್ತು ಬಿಹಾರ್ ಪ್ರಾಂತ್ಯಗಳಲ್ಲಿ ಹೊಸ ಕಂದಾಯ ಪದ್ಧತಿಯನ್ನು ಜಾರಿಗೊಳಿಸಿದನು. ಇದನ್ನೇ ಖಾಯಂ ಜಮೀನ್ದಾರ್ ಪದ್ಧತಿ ಅಂತ ಕರೀತಾರೆ. ಈ ಪದ್ಧತಿಯಲ್ಲಿ ಜಮೀನ್ದಾರನು ಭೂಮಾಲೀಕ ಆಗಿದ್ದನು. ಈ ಹೊಸ ಯೋಜನೆಯ ಪ್ರಕಾರ ಜಮೀನ್ದಾರನು ಪ್ರತಿ ವರ್ಷ ನಿರ್ದಿಷ್ಟ ದಿನಕ್ಕೆ ಮೊದಲೇ ಅವನು ಒಪ್ಪಿಕೊಂಡಿರ್ತಕ್ಕಂತಹ ಕಂದಾಯದ ಮೊತ್ತ ಏನಪ್ಪ ಅಂದರೆ ಸರ್ಕಾರಕ್ಕೆ ಸಲ್ಲಿಸಬೇಕಾಗಿತ್ತು. ಸೊ ಭೂಮಾಲೀಕನಿಗೆ ಈ ಪದ್ಧತಿಯಿಂದ ಹೆಚ್ಚಿನ ಲಾಭ ಕೂಡ ಆಯಿತು. ಏಕೆಂದರೆ ಸರ್ಕಾರಕ್ಕೆ ಸಲ್ಲಿಸಬೇಕಾದ ಹಣದ ಮೊತ್ತಕ್ಕಿಂತ ಹೆಚ್ಚಿಗೆ ವಸೂಲಿ ಮಾಡಿದ ಹಣವನ್ನು ಅವನೇ ಇಟ್ಟುಕೊಳ್ಳಬಹುದಿತ್ತು. ಸೊ ಸರ್ಕಾರ ನಿಗದಿಪಡಿಸ್ತಾ ಇತ್ತು ಎಷ್ಟು ಹಣ ಕೊಡಬೇಕು ಅಂಥೇಳಿ. ಅಷ್ಟು ಹಣವನ್ನು ಕೊಟ್ಟರೆ ಸರ್ಕಾರ ಕೇಳ್ತಾ ಇರಲಿಲ್ಲ. ಆದರೆ ಜಮೀನ್ದಾರರು ರೈತರ ಹತ್ರ ಏನಪ್ಪ ಅಂದರೆ ಹೆಚ್ಚು ಹಣವನ್ನು ಪಡಿತಾ ಇದ್ರು. ಹೆಚ್ಚು ಹಣವನ್ನು ಪಡೆದು ಸರ್ಕಾರಕ್ಕೆ ಅದರ ಭಾಗವನ್ನು ಕೊಟ್ಟು ಉಳಿದ ಹಣವನ್ನು ಜಮೀನ್ದಾರನೇ ಇಟ್ಕೊಳ್ತಾ ಇದ್ರು. ಹಾಗಾಗಿ ಜಮೀನ್ದಾರರಿಗೆ ಲಾಭ ಆಗಿತ್ತು, ಆದರೆ ರೈತರಿಗೆ ಶೋಷಣೆಯ ಒಂದು ನೀತಿ ಈ ಜಮೀನ್ದಾರ ಪದ್ಧತಿ ಆಗಿತ್ತು. ಇದು ಬಿಹಾರ್ ಮತ್ತು ಬಂಗಾಳ ಪ್ರಾಂತ್ಯದಲ್ಲಿ ನಡೀತಾ ಇತ್ತು. ಸೊ ಬರಗಾಲ ಆಗಿರ್ಬೋದು, ಅನಾವೃಷ್ಟಿ ಆಗಿರ್ಬೋದು, ಅಥವಾ ವಿಪರೀತ ಮಳೆ ಅತಿವೃಷ್ಟಿ ಆಗಿರ್ಬೋದು, ಒಟ್ಟು ಬರಗಾಲದ ಸಂದರ್ಭದಲ್ಲಿ ಕಾರಣದಿಂದ ಕಂದಾಯವನ್ನು ವಸೂಲಿ ಮಾಡಲು ಸಾಧ್ಯವಾಗದ ಸರ್ಕಾರಕ್ಕೆ ಸಲ್ಲಿಸಬೇಕಾದ ಹಣದ ಮೊತ್ತವನ್ನು ಸಲ್ಲಿಸಲಾಗದಿದ್ದರೆ ಬ್ರಿಟಿಷ್ ಸರ್ಕಾರವು ಭೂಮಿಯ ಒಡೆತನವನ್ನು ಅವನಿಂದ ಕಸಿದುಕೊಳ್ತಿತ್ತು. ಸೊ ಕಂದಾಯ ಯಾರು ಕಟ್ಟಬೇಕಾಗಿತ್ತು? ಜಮೀನ್ದಾರ್ ಕಟ್ಟಬೇಕಾಗಿತ್ತು. ಸೊ ಅವರು ಒತ್ತಾಯಪೂರ್ವಕವಾಗಿ ರೈತರಿಂದ ಕಂದಾಯವನ್ನು ವಸೂಲಿ ಮಾಡಿ ಬ್ರಿಟಿಷ್ ಸರ್ಕಾರಕ್ಕೆ ಕಟ್ತಾಯಿದ್ರು. ಒಂದು ವೇಳೆ ಅವ್ರು ಕಟ್ಟಲಿಕ್ಕೆ ಆಗಲಿಲ್ಲ, ಬರಗಾಲ ಇದೆ ಅದು ಇದು ಅಂತೇಳಿ ಏನಾದರೂ ನೆವನ ಹೇಳಿ ಕಟ್ಟಲಿಲ್ಲ ಅಂತಂದರೆ ಅವರಿಂದ ಭೂ ಒಡೆತನವನ್ನು ಕಸಿದುಕೊಂಡು ಬೇರೆಯವರಿಗೆ ಕೊಡ್ತಾಯಿದ್ರು. ಈ ಪದ್ಧತಿಯಿಂದ ಬ್ರಿಟಿಷರಿಗೆ ಮತ್ತು ಜಮೀನ್ದಾರರಿಗೆ ಲಾಭವಾಯಿತೇ ವಿನಃ ರೈತರಿಗೆ ಆಗಲಿಲ್ಲ. ಸೊ ಬ್ರಿಟಿಷರು ತಮಗೆ ನೆರವಾಗುವ ಹೊಸ ಸಾಮಾಜಿಕ ವರ್ಗವಾದ ಜಮೀನ್ದಾರರನ್ನು ಸೃಷ್ಟಿ ಮಾಡಿದರು. ಇಲ್ಲಿ ಜಮೀನ್ದಾರರು ಅಂತೇಳಿ ಹೊಸ ಒಂದು ಸಾಮಾಜಿಕ ವರ್ಗ ಸೃಷ್ಟಿಯಾಯಿತು. ರೈತ ಕೂಲಿ ಕಾರ್ಮಿಕರು ಜಮೀನ್ದಾರರ ಭೂಮಿಯಲ್ಲಿ ಕೆಲಸ ಮಾಡಲು ನಿರಂತರ ಅವಕಾಶಗಳು ಸಿಗದೆ ಬಹುಮುಖಿ ಶೋಷಣೆಗೆ ಒಳಗಾದರು. ಅತಂತ್ರ ಸ್ಥಿತಿಯಲ್ಲೇ ಬದುಕು ಕಳೆಯತೊಡಗಿದರು. ಈ ಪದ್ಧತಿ ಕ್ರಮೇಣ ಒರಿಸ್ಸಾ ಆಗಿರ್ಬೋದು, ಆಂಧ್ರ ಪ್ರದೇಶ ಮತ್ತು ವಾರಣಾಸಿ ಪ್ರಾಂತ್ಯಗಳಿಗೆ ಕೂಡ ವಿಸ್ತರಣೆ ಆಯಿತು. ಇಲ್ಲಿ ಚಾರ್ಲ್ಸ್ ಮೆಟಕಾಫ್ ಅಂತ ಬರ್ತಾನೆ. ಇವನು ಹೇಳುವಂತೆ ಬ್ರಿಟಿಷ್ ಭೂಕಂದಾಯ ನೀತಿಗಳಿಂದ ಭಾರತದ ರೈತರು ಸಾಲದಲ್ಲೇ ಹುಟ್ಟಿ, ಸಾಲದಲ್ಲೇ ಬದುಕಿ, ಸಾಲದಲ್ಲೇ ಸತ್ತರು ಅಂತೇಳಿ ಚಾರ್ಲ್ಸ್ ಮೆಟ್ಕಾಫ್ ಅಂತ ಅನ್ನೋರು ಹೇಳ್ತಾರೆ. ಅಂದರೆ ಅವರ ಒಂದು ಭೂಕಂದಾಯ ನೀತಿ ಯಾವ ರೀತಿ ರೈತರನ್ನು ಸಾಲದ ಸುಳಿಯಲ್ಲಿ ಸಿಲುಕಿಸಿತ್ತು ಅನ್ನೋದು ಇದರಿಂದ ನಮಗೆ ಅರ್ಥ ಆಗ್ತದೆ. ಇನ್ನೊಂದು ಪದ್ಧತಿ ಏನಿದೆಯಪ್ಪ ಅಂತಂದರೆ ಇದು ಮಹಲ್ವಾರಿ ಪದ್ಧತಿ ಅಂತ ಬರ್ತದೆ. ಇದು ಉತ್ತರ ಪ್ರದೇಶ, ಮಧ್ಯಪ್ರದೇಶದ ಅನೇಕ ಭಾಗಗಳಲ್ಲಿ ಮತ್ತು ಪಂಜಾಬ್, ದೆಹಲಿ ಪ್ರಾಂತ್ಯಗಳಲ್ಲಿ ಕೂಡ ಮಹಲುಗಳೇ ಸಾಮೂಹಿಕ ಒಪ್ಪಂದಗಳನ್ನು ಮಾಡಿಕೊಂಡು ಸರ್ಕಾರಕ್ಕೆ ತೆರಿಗೆಯನ್ನು ಸಲ್ಲಿಸುವ ಒಂದು ಪದ್ಧತಿ ಆಗಿತ್ತಿದು. ಇದು ಇರ್ತಕ್ಕಂಥ ಒಂದು ಪ್ರದೇಶಗಳಲ್ಲಿ ಅಂದರೆ ಉತ್ತರ ಪ್ರದೇಶ, ಮಧ್ಯಪ್ರದೇಶ ಮತ್ತು ಪಂಜಾಬ್, ದೆಹಲಿ ಪ್ರಾಂತ್ಯಗಳು. ಇಲ್ಲಿ ಮಹಲುಗಳು ಅಂತ ಹೇಳಿ ಇರ್ತಿದ್ವು. ಈ ಮಹಲುಗಳು ಸಾಮೂಹಿಕವಾಗಿ ಒಪ್ಪಂದ ಮಾಡಿಕೊಂಡು ನೇರವಾಗಿ ಸರ್ಕಾರಕ್ಕೆ ಬಂದು ಏನಪ್ಪ ಅಂದ್ರೆ ತೆರಿಗೆಯನ್ನು ಸಲ್ಲಿಸ್ತಾ ಇದ್ರು. ಇದು ಈ ಪದ್ಧತಿಯನ್ನು RM bird ಮತ್ತು ಜೇಮ್ಸ್ ಥಾಮ್ಸನ್ ಇದನ್ನು ಜಾರಿಗೆಗೊಳಿಸಿರ್ತಾರೆ. ಮಹಲ್ ಅಂದರೆ ಏನು? ಮಹಲ್ ಅಂದರೆ ತಾಲೂಕು ಅಂತ ಅರ್ಥ ಆಗ್ತದೆ. ಅಂದರೆ ಪ್ರಾಂತ್ಯದಿಂದ ಪ್ರಾಂತ್ಯಕ್ಕೆ ಈ ಪದ್ಧತಿ ಅನುಷ್ಠಾನದ ವ್ಯತ್ಯಾಸಗಳಿದ್ದಿರ್ಬೋದು, ಬಟ್ ದೊಡ್ಡ ಸಣ್ಣ ಪ್ರಮಾಣದ ಜಮೀನ್ದಾರರು ಈ ಪದ್ಧತಿಯ ಭಾಗವಾಗಿದ್ದರು. ಇಲ್ಲಿ ಮಹಲ್ ಅಂದರೆ ತಾಲೂಕು, ತಾಲೂಕುನಲ್ಲಿರ್ತಕ್ಕಂಥ ಎಲ್ಲ ರೈತರು ಒಂದಾಗಿ ಅವರೇ ಏನಪ್ಪ ಅಂದ್ರೆ ನೇರವಾಗಿ ಸರ್ಕಾರಕ್ಕೆ ತಂದು ತೆರಿಗೆಯನ್ನು ಕಟ್ತಾಯಿದ್ರು. ಇದನ್ನೇ ಮಹಲ್ವಾರಿ ಪದ್ಧತಿ ಅಂತ ಕರೀತಾರೆ. ಸೊ ಇಲ್ಲಿ ಕಂಪನಿಯ ಸರ್ಕಾರದ ಅಧಿಕಾರಿಗಳು ಜಮೀನಿನಲ್ಲಿ ಆಗುವ ಉತ್ಪನ್ನಕ್ಕಿಂತಲೂ ಹೆಚ್ಚಿನ ಮೊತ್ತದ ವಾರ್ಷಿಕ ಪಾವತಿಗಳನ್ನು ನಿರ್ಧರಿಸಿದ್ದರಿಂದ ಅನೇಕ ಜಮೀನ್ದಾರರು ಭೂ ಮಾಲೀಕತ್ವವನ್ನು ಕಳೆದುಕೊಂಡರು. ಇಲ್ಲಿ ಕೂಡ ದೋಷ ಇದೆ ಈ ಪದ್ಧತಿಯಲ್ಲಿ ಕೂಡ, ಆದರೆ ಜಮೀನ್ದಾರ್ ಪದ್ಧತಿಗಿಂತ ಇದು ಬೆಟರ್. ಬಟ್ ಇಲ್ಲಿ ಕೂಡ ಒಂದು ದೋಷ ಇದೆ. ಏನಂತಂದರೆ ಇಲ್ಲಿ ಸರ್ಕಾರ ಏನು ಮಾಡ್ತಾ ಇತ್ತು, ಹೆಚ್ಚಿನ ಮೊತ್ತದ ವಾರ್ಷಿಕ ಪಾವತಿಗಳನ್ನು ನಿರ್ಧಾರ ಮಾಡ್ತಾಯಿದ್ರು, ಅದನ್ನು ಕಟ್ಟಲಿಕ್ಕೆ ಆಗ್ತಾ ಇರಲಿಲ್ಲ. ಹಾಗಾಗಿ ಅಲ್ಲಿ ಏನಾಗ್ತಾಯಿತ್ತು, ಸೊ ರೈತರಿಗೆ ಸಮಸ್ಯೆ ಆಗ್ತಾಯಿತ್ತು. ಸಣ್ಣ ಕೃಷಿಕರಾಗಿರ್ಬೋದು, ಕೃಷಿ ಕಾರ್ಮಿಕರಾಗಿರ್ಬೋದು, ಕೂಲಿಕಾರರು, ಇವರೆಲ್ಲರೂ ಕೂಡ ನಿರ್ಗತಿಕರ ಆಗ್ತಾಯಿದ್ರು. ಇನ್ನು ರೈತವಾರಿ ಪದ್ಧತಿ ಅಂದ್ರೇನು? ರೈತವಾರಿ ಪದ್ಧತಿ ಅಂತಂದರೆ ರೈತವಾರಿ ಪದ್ಧತಿಯನ್ನು ಮೊದಲಿಗೆ ಎಲ್ಲಿ ಪ್ರಯೋಗ ಮಾಡಲಾಯಿತು ಅಂದ್ರೆ ಬಾರ್ ಮಹಲ್ ಪ್ರಾಂತ್ಯದಲ್ಲಿ 1792ರಲ್ಲಿ ಅಲೆಕ್ಸಾಂಡರ್ ರೀಡ್ ಎನ್ನುವನ್ನು ಜಾರಿಗೊಳಿಸ್ತಾನೆ. ಈ ಪದ್ಧತಿಯನ್ನು ಥಾಮಸ್ ಮನ್ರೋ ಏನು ಮಾಡ್ತಾನೆ, ಮದ್ರಾಸು ಮತ್ತು ಮೈಸೂರು ಪ್ರಾಂತ್ಯಗಳಲ್ಲಿ 1801ರಲ್ಲಿ ಜಾರಿಗೊಳಿಸ್ತಾನೆ. ಈ ಕಾಲಘಟ್ಟದಲ್ಲಿ ಈ ಪ್ರಾಂತ್ಯಗಳ ಬಹುತೇಕ ಭಾಗಗಳು ಕಂಪನಿ ಆಡಳಿತಕ್ಕೆ ಒಳಪಟ್ಟಿತ್ತು.
ಮುಖ್ಯ ಕಾರಣ ಆಗಿತ್ತು. ಈ ಪದ್ಧತಿಯ ಪ್ರಕಾರ ಸರ್ಕಾರ ಮತ್ತು ರೈತನ ನಡುವೆ ನೇರ ಸಂಪರ್ಕವನ್ನು ಕಲ್ಪಿಸಲಾಯಿತು. ಸೊ ಇದು ಉತ್ತಮವಾಗಿರ್ತಕ್ಕಂಥ ಒಂದು ಕಂದಾಯ ನೀತಿ ಅಂತ ಹೇಳ್ಬೋದು ಮೂರರಲ್ಲಿ. ಇಲ್ಲಿ ಏನಾಗಿತ್ತು ಅಂದ್ರೆ ರೈತ ಮತ್ತು ಸರ್ಕಾರದ ಮಧ್ಯದಲ್ಲಿ ನೇರ ಸಂಪರ್ಕ ಇತ್ತು. ರೈತನೇ ಏನಪ್ಪ ಅಂತಂದರೆ ನೇರವಾಗಿ ತಂದು ಸರ್ಕಾರಕ್ಕೆ ತನ್ನ ಕಂದಾಯವನ್ನು ಕಟ್ತಾ ಇದ್ದನು. ಭೂಮಿಯ ಉಳುಮೆ ಮಾಡುತ್ತಿದ್ದವನನ್ನು ಅದರ ಮಾಲೀಕನೆಂದು ಸರ್ಕಾರ ಮಾನ್ಯ ಮಾಡಿತ್ತು. ಅವನೇ ನೇರವಾಗಿ ತಾನು ಕೃಷಿ ಭೂಮಿಯಲ್ಲಿ ಪಡೆದ ಉತ್ಪನ್ನದ ಶೇಕಡ 50ರಷ್ಟು ಭಾಗವನ್ನು ಕಂದಾಯದ ರೂಪದಲ್ಲಿ ಸರ್ಕಾರಕ್ಕೆ ಸಲ್ಲಿಸಬೇಕಾಗಿತ್ತು. ಕಂದಾಯವನ್ನು 30 ವರ್ಷಗಳ ಅವಧಿಗೆ ನಿರ್ಧರಿಸಲಾಗಿತ್ತು. ನಂತರ ಅದನ್ನು ಪರಾಮರ್ಶೆಗೆ ಒಳಪಡಿಸಲಾಗಿತ್ತು. ಸಣ್ಣ ರೈತರಿಗೆ ತಮ್ಮ ಅಧೀನದಲ್ಲಿದ್ದ ಭೂಮಿ ಮೇಲಿನ ಹಕ್ಕನ್ನು ನೀಡಿತ್ತಾದರೂ ಭೂ ಕಂದಾಯವನ್ನು ಈ ಪದ್ಧತಿಯು ಹೆಚ್ಚಿನ ವಾರ್ಷಿಕ ಮೊತ್ತಕ್ಕೆ ನಿಗದಿಪಡಿಸಿದ್ದರಿಂದ ರೈತರು ಸಂಕಷ್ಟಕ್ಕೆ ಒಳಗಾದರು. ಇಲ್ಲಿ ಕೂಡ ಅದೇ, ಯಾಕಂದರೆ ಇರ್ತಕ್ಕಂಥ ಆದಾಯದಲ್ಲಿ 50% ಏನಪ್ಪ ಅಂದ್ರೆ ಕೊಡಬೇಕಾಗಿತ್ತು. ಇಲ್ಲಿ ಕೂಡ ರೈತರಿಗೆ ಏನಪ್ಪ ಶೋಷಣೆ ಆಗ್ತಾಯಿತ್ತು. ಕಂದಾಯ ವಸೂಲು ಮಾಡುವ ಅಧಿಕಾರಿಗಳು ನಿರ್ದಾಕ್ಷಿಣ್ಯವಾಗಿ ಕ್ರಮ ಜರುಗಿಸ್ತಾ ಇದ್ರು. ಇಲ್ಲಿ ಅಧಿಕಾರಿಗಳ ಒಂದು ದಬ್ಬಾಳಿಕೆ ನಡೀತಾ ಇತ್ತು. ಬೆಳೆಗಳು ಸರಿಯಾಗಿ ಫಸಲು ನೀಡದ ಸಂದರ್ಭದಲ್ಲಿ ರೈತರು ಹಣದ ಲೇವಾದೇವಿಗಾರರಾಗಿರ್ತಕ್ಕಂಥ ಮನಿ ಲ್ಯಾಂಡರ್ ಹತ್ರ ಸಾಲವನ್ನು ತೆಗೆದುಕೊಳ್ತಾ ಇದ್ರು. ಮರುಪಾವತಿಸಲಾಗಿದೆ ಅವರು ಸಣ್ಣ ಪುಟ್ಟ ಜಮೀನುಗಳನ್ನು ಕೂಡ ಮಾರಾಟ ಮಾಡ್ಕೊಳ್ತಾ ಇದ್ರು. ಹೀಗೆ ಸಾಲದ ಸುಳಿಯಲ್ಲಿ ಸಿಲುಕುವಂಥ ಒಂದು ಸಂದರ್ಭ ಇಲ್ಲಿ ಕೂಡ ಇತ್ತು. ರೈತರ ಒಳಿತಿಗಾಗಿ ರೈತವಾರಿ ಪದ್ಧತಿಯನ್ನು ಜಾರಿಗೊಳಿಸಲಾಗಿದೆ ಎಂದು ಬ್ರಿಟಿಷ್ ಸರ್ಕಾರ ಹೇಳಿದರು. ಗರಿಷ್ಠ ಪ್ರಮಾಣದ ರೈತರು ಸಾಲದ ಸುಳಿಗೆ ಸಿಲುಕಿದ್ದು ಈ ಪದ್ಧತಿಯಿಂದಲೇ ಎನ್ನುವುದು ವಿಪರ್ಯಾಸವಾಗಿರ್ತಕ್ಕಂಥ. ಸೊ ಯಾವುದೇ ಒಂದು ಭೂಕಂದಾಯ ಪದ್ಧತಿ ರೈತರ ಪರವಾಗಿ ಇಲ್ಲ ಅನ್ನೋದು ನಮಗೆ ಸ್ಪಷ್ಟವಾಗಿ ಇಲ್ಲಿ ಗೊತ್ತಾಗ್ತದೆ. ಬ್ರಿಟಿಷರು ತಮ್ಮ ಆದಾಯಕ್ಕಾಗಿ ಮಾಡಿರ್ತಕ್ಕಂಥ ಕಂದಾಯ ನೀತಿಗಳಿವೆಲ್ಲವೂ ರೈತರಿಗೆ ಶೋಷಣೆಯನ್ನು ಮಾಡಿರ್ತಕ್ಕಂಥ ಒಂದು ಕಂದಾಯ ನೀತಿಗಳಿವೆಲ್ಲವೂ ಆಗಿದ್ದವು ಅಂತೇಳಿ. ಇನ್ನು ಬ್ರಿಟಿಷರ ಕಂದಾಯ ನೀತಿಯ ಪರಿಣಾಮ ಏನೇನಾಯಿತು ಅಂತಂದು ನೋಡಿದಾಗ, ನಿಜವಾದ ರೈತರನ್ನು ಶೋಷಿಸುವ ಹೊಸ ಸಾಮಾಜಿಕ ವರ್ಗವಾಗಿರ್ತಕ್ಕಂತಹ ಜಮೀನ್ದಾರಿ ಸಮುದಾಯ ಸೃಷ್ಟಿಯಾಯಿತು. ಆಮೇಲೆ ಜಮೀನ್ದಾರರ ಶೋಷಣೆಗೆ ಒಳಗಾದ ರೈತರು, ಜಮೀನ್ದಾರರ ಒಂದು ಶೋಷಣೆಗೆ ಒಳಗಾದಂಥ ರೈತರು ವಿವಿಧ ಬಗೆಯ ಸಂಕಷ್ಟಗಳಿಗೆ ಒಳಗಾದರು ಮತ್ತು ಕ್ರಮೇಣ ನಿರ್ಗತಿಕರ ಆದರು. ಯಾರು? ರೈತರು. ಇನ್ನು ಭೂಮಿ ಮಾರಾಟದ ವಸ್ತುವಾಯಿತು. ಭೂಮಿ ಅನ್ನೋದು ಏನಾಯ್ತಿದು ಒಂದು ಮಾರಾಟದ ವಸ್ತುವಾಯಿತು. ಇದನ್ನು ಪರಭಾರೆ ಮಾಡಿ ಹಣವನ್ನು ಸಾಲವಾಗಿ ಪಡೆಯಬಹುದಾಗಿತ್ತು. ಪರಭಾರೆ ಮಾಡಿ ಏನಪ್ಪ ಅಂದ್ರೆ ಸಾಲವನ್ನು, ಅಂದ್ರೆ ಅಡವ ಇಡೋದು ಅಂತಾರಲ್ಲ, ಆ ಥರ ಭೂಮಿ ಮಾರ್ಟಗೇಜ್ ಮಾಡಿ ಆ ಒಂದು ಹಣ ಭೂಮಿಯನ್ನು ಇಟ್ಟು ಸಾಲವನ್ನು ಪಡಿತಾಯಿದ್ರು. ಅನೇಕ ಜಮೀನ್ದಾರರು ಕೂಡ ಕಂದಾಯವನ್ನು ಸಲ್ಲಿಸುವ ಸಲುವಾಗಿ ತಮ್ಮ ಜಮೀನನ್ನು ಕೂಡ ಪರಭಾರೆಗೆ ಮಾಡಿದರು. ಯಾಕಂತಂದರೆ ಈಗ ಸರ್ಕಾರ ಕಟ್ಟಬೇಕಾಗಿತ್ತು, ಇಲ್ಲಿ ರೈತರಿಂದ ಹಣ ಬರಲಿಲ್ಲ ಅಂದ್ರೆ ತಮ್ಮ ಜಮೀನನ್ನು ಕೂಡ ಪರಭಾರೆ ಮಾಡ್ತಾಯಿದ್ರು. ಇಟ್ಟು ಸಾಲವನ್ನು ತಗೊಂಡು ಅವರಿಗೆ ಬ್ರಿಟಿಷರಿಗೆ ಸಹ ಆ ಒಂದು ಹಣವನ್ನು ಕಟ್ತಾಯಿದ್ರು, ಪಾವತಿ ಮಾಡ್ತಾಯಿದ್ರು.
ಕೃಷಿ ಕ್ಷೇತ್ರವನ್ನು ವಾಣಿಜ್ಯೀಕರಣಗೊಂಡು ಇಂಗ್ಲೆಂಡಿನಲ್ಲದ ಕೈಗಾರೀಕರಣದಿಂದ ಅಲ್ಲಿನ ಕೈಗಾರಿಕೆಗಳಿಗೆ ಬೇಡಿಕೆ ಇದ್ದಂಥ ಕಚ್ಚಾ ವಸ್ತುಗಳನ್ನೇ ಬೆಳಿಬೇಕಾಗಿತ್ತು ರೈತರು ಕಡ್ಡಾಯವಾಗಿ. ಆಮೇಲೆ ಹಣದ ಲೇವಾದೇವಿಗಾರರು ಏನಿರ್ತಾರೋ ಅವರೆಲ್ಲರೂ ಏನಪ್ಪ ಅಂದ್ರೆ ಬಲಿಷ್ಠರಾದರು, ಸಾಲ ಕೊಡ್ತಕ್ಕಂಥವ್ರು ಬಲಿಷ್ಠರಾದರು. ಆಧುನಿಕ ಶಿಕ್ಷಣದ ಬಗ್ಗೆ ನಾವು ಸ್ವಲ್ಪ ನೋಡಬೇಕೀಗ, ಹೇಗೆ ಆಧುನಿಕ ಶಿಕ್ಷಣ ಆರಂಭ ಆಯಿತು ಭಾರತದಲ್ಲಿ ಅಂತ. ಭಾರತೀಯರ ಒಂದು ಸಾಂಪ್ರದಾಯಿಕ ಶಿಕ್ಷಣ ಏನಿತ್ತು ಮೊದಲು ನಿರಂತರವಾಗಿ ಚಾಲ್ತಿಯಲ್ಲಿತ್ತು. ಮಧ್ಯಕಾಲೀನ ಸಂದರ್ಭದಲ್ಲಿ ಮುಸ್ಲಿಂ ರಾಜ್ಯ ವ್ಯವಸ್ಥೆ ನೆಲೆಗೊಂಡಿತ್ತು. ನಂತರದಲ್ಲಿ ಏನಾಯಿತು, ಅಲ್ಲಿ ಪಾರಂಪರಿಕ ವಿಧಾನದ ಜೊತೆಗೆ ಕೆಲವು ಬದಲಾವಣೆಗಳು ಉಂಟಾದವು. ಮುಂದೆ ಈ ಕ್ರಮದಲ್ಲಿ ಬದಲಾವಣೆ ಉಂಟಾದದ್ದು 18ನೇ ಶತಮಾನದಲ್ಲಿ ಹೊಸ ಬ್ರಿಟಿಷ್ ಆಡಳಿತ ವ್ಯವಸ್ಥೆಯ ಕಾಲದಲ್ಲಿ ಆಯಿತು. ಇಲ್ಲಿ ಭಾರತದಲ್ಲಿದ್ದ ಐರೋಪ್ಯ ಮತ್ತು ಆಂಗ್ಲೋ ಇಂಡಿಯನ್ ಸಮುದಾಯಗಳ ಮಕ್ಕಳಿಗೆ ಹೊಸ ಶಾಲೆಗಳು ಪ್ರಾರಂಭವಾದವು. ಆದರೆ ಈ ಶಿಕ್ಷಣ ಕ್ರಮವು ವಿಸ್ತರಣೆ ಆಗದಿದ್ದರಿಂದ ಸ್ಥಳೀಯ ಮಕ್ಕಳಿಗೆ ಹೆಚ್ಚು ಪ್ರಯೋಜನವಾಗಲಿಲ್ಲ. ಯಾಕಂತಂದರೆ ಸಾರ್ವತ್ರಿಕವಾಗಲಿಲ್ಲ ಈ ಶಿಕ್ಷಣ ಅನ್ನೋದು. ಕೇವಲ ಆ ಒಂದು ಐರೋಪ್ಯ ಆಂಗ್ಲೋ ಇಂಡಿಯನ್ ಸಮುದಾಯದ ಕೆಲವೊಂದಷ್ಟು ಹೊಸ ಮಕ್ಕಳಿಗೆ ಮಾತ್ರ ಈ ಹೊಸ ಶಾಲೆಗಳು ಪ್ರಯೋಜನವನ್ನು ಕೊಟ್ಟು, ಆದರೆ ಸ್ಥಳೀಯವಾಗಿರ್ತಕ್ಕಂಥ ಮಕ್ಕಳಿಗೆ ಎಲ್ಲರಿಗೂ ಕೂಡ ಇದು ಶಿಕ್ಷಣ ಸಿಗಲಿಲ್ಲ. ಆದರೆ ಆಧುನಿಕ ಶಿಕ್ಷಣದ ಪ್ರಸಾರಕ್ಕೆ ಉತ್ತೇಜನ ಕೊಟ್ಟ ಮೊದಲ ಬ್ರಿಟಿಷ್ ಅಧಿಕಾರಿ ಯಾರಪ್ಪ ಅಂತಂದರೆ ವಾರನ್ ಹೆಸ್ಟಿಂಗ್ಸ್. ಇವನು 1781ರಲ್ಲಿ ಕಲ್ಕತ್ತಾ ಮದರಸಾವನ್ನು ಪ್ರಾರಂಭಿಸಿದನು. ಜೋನಾಥನ್ ಡಂಕನ್ ಎಂಬ ಬ್ರಿಟಿಷ್ ಅಧಿಕಾರಿಯು 1792ರಲ್ಲಿ ಬನಾರಸ್ನಲ್ಲಿ ಸಂಸ್ಕೃತ ಕಾಲೇಜನ್ನು ಪ್ರಾರಂಭಿಸ್ತಾನೆ. ಆದರೆ ಬ್ರಿಟಿಷ್ ಶಿಕ್ಷಣದ ವ್ಯಾಪಕ ವಿಸ್ತರಣೆಗೆ ಮೊದಲು ಒತ್ತಾಯಿಸಿದವನು ಯಾರು ಅಂತಂದರೆ ಚಾರ್ಲ್ಸ್ ಗ್ರಾಂಟ್ ಅಂತೇಳಿ ಬರ್ತಾರೆ ಇವರು. ಸೊ ಹೀಗೆ 1828ರಲ್ಲಿ ವಿಲಿಯಂ ಬೆಂಟಿಂಕ್ ಗವರ್ನರ್ ಜನರಲ್ ಆಗಿ ಭಾರತಕ್ಕೆ ಬಂದಿರ್ತಾನಲ್ಲ, ಇವನು ಶಿಕ್ಷಣದ ವಿಸ್ತರಣೆಗೆ ಮತ್ತಷ್ಟು ವಿಶೇಷ ಪ್ರೋತ್ಸಾಹವನ್ನು ಕೊಡ್ತಾನೆ. ಗವರ್ನರ್ ಜನರಲ್ನ ಕಾರ್ಯಾಂಗ ಸಭೆಗೆ ಮೆಕಾಲೆಯನ್ನು ಕಾನೂನು ಸದಸ್ಯನನ್ನಾಗಿ ನೇಮಕ ಮಾಡಿ ಬೆಂಟಿಂಕನು ಸಾರ್ವಜನಿಕ ಶಿಕ್ಷಣಕ್ಕೆ ಸಂಬಂಧಿಸಿದಂತೆ ನೇಮಕವಾದ ಸಮಿತಿಗೂ ಇವನನ್ನು ಅಧ್ಯಕ್ಷನನ್ನಾಗಿ ನೇಮಕ ಮಾಡ್ತಾನೆ ಮೆಕಾಲೆಯನ್ನು. 1835ರಲ್ಲಿ ಇಂಗ್ಲಿಷ್ ಶಿಕ್ಷಣಕ್ಕೆ ಸಂಬಂಧಿಸಿದಂತೆ ಮೆಕಾಲೆ ಕೊಟ್ಟ ವರದಿ ಆಧುನಿಕ ಭಾರತದ ಶಿಕ್ಷಣ ವ್ಯವಸ್ಥೆಗೆ ತಳಹದಿ ಆಯಿತು. ಅವನ ಯೋಜನೆಯ ಪ್ರಮುಖ ಅಂಶ ಏನಾಗಿತ್ತು ಅಂತಂದರೆ, ರಕ್ತ ಮಾಂಸಗಳಲ್ಲಿ ಭಾರತೀಯರಾಗಿಯೂ ಅಭಿರುಚಿ, ಅಭಿಪ್ರಾಯ, ನೀತಿ ಮತ್ತು ಬುದ್ಧಿವಂತಿಕೆಯಲ್ಲಿ ಇಂಗ್ಲಿಷರಾಗುವ ಹೊಸ ಭಾರತೀಯ ವಿದ್ಯಾವಂತ ವರ್ಗವನ್ನು ಸೃಷ್ಟಿ ಮಾಡುವುದು ಅಂತ ಹೇಳ್ತಾನೆ. ಅಂದರೆ ಭಾರತೀಯರನ್ನು ಹೇಗೆ ಶಿಕ್ಷಣವನ್ನು ಕೊಡಬೇಕು ನಾವು ಅಂತಂದರೆ, ರಕ್ತ ಮಾಂಸಗಳಲ್ಲಿ ಭಾರತೀಯರಾಗಿರಬೇಕು, ಆದರೆ ಅಭಿರುಚಿ, ಅಭಿಪ್ರಾಯ, ನೀತಿ ಮತ್ತು ಬುದ್ಧಿವಂತಿಕೆಯಲ್ಲಿ ಇಂಗ್ಲೀಷರಾಗಿರಬೇಕು ಅವರು. ಅಂತಹ ಒಂದು ಭಾರತೀಯ ವಿದ್ಯಾವಂತ ವರ್ಗವನ್ನು ನಾವು ಸೃಷ್ಟಿ ಮಾಡುವುದಿದೆ ಅಂತ ಹೇಳಿ ಏನಪ್ಪ ಅಂದರೆ ಹೇಳಿರ್ತಕ್ಕಂಥದ್ದು. ಭಾರತದ ವಿದ್ಯಾಭ್ಯಾಸದ ಕ್ರಮದಲ್ಲಿ ಇಂಗ್ಲೀಷ್ ಭಾಷೆಯು ಮಾಧ್ಯಮವಾಗಿ ಬಳಕೆಯಾಗಲು ಪ್ರಾರಂಭವಾದದ್ದೇ 1830ರ ದಶಕದ ನಂತರದಲ್ಲಿ. ನಂತರದ ಪ್ರಮುಖ ಬೆಳವಣಿಗೆ ಎಂದರೆ ಸರ್ ಚಾರ್ಲ್ಸ್ ವುಡ್ 1854ರಲ್ಲಿ ಅವರ ಆಯೋಗದ ಶಿಫಾರಸುಗಳ ಆಧಾರದ ಮೇಲೆ ಅಂದಿನ ಗವರ್ನರ್ ಜನರಲ್ ಆಗಿರ್ತಕ್ಕಂಥ ಲಾರ್ಡ್ ಡಾಲ್ ಹೌಸಿ ಏನು ಮಾಡ್ತಾನೆ, ಕಲ್ಕತ್ತಾ ಆಗಿರ್ಬೋದು, ಮುಂಬೈ ಮತ್ತು ಮದ್ರಾಸ್, ಕಲ್ಕತ್ತಾ, ಮುಂಬೈ, ಮದ್ರಾಸ್ಗಳಲ್ಲಿ ನೂತನ ವಿಶ್ವವಿದ್ಯಾಲಯಗಳನ್ನು 1857ರಲ್ಲಿ ಸ್ಥಾಪಿಸ್ತಾನೆ. ಇಲ್ಲಿಂದ ನಂತರದ ಶಿಕ್ಷಣ ಏನಾಯಿತು, ಸಾರ್ವತ್ರೀಕರಣಗೊಳ್ಳಲಿಕ್ಕೆ ಪ್ರಾರಂಭ ಆಯಿತು. ಬ್ರಿಟಿಷ್ ಶಿಕ್ಷಣದ ಪರಿಣಾಮಗಳೇನಾದವು? ಬ್ರಿಟಿಷರು ನಮಗೆ ಶಿಕ್ಷಣ ಕೊಟ್ಟರೆ ಕೊಡೋದ್ರಿಲ್ಲ ಅಂತ ಯಾವ ಯಾವ ರೀತಿಯ ಪರಿಣಾಮಗಳು ನಮ್ಮ ಮೇಲೆ ಆಯಿತು ಅಂಥೇಳಿ. ಭಾರತೀಯರು ಏನಾದ್ರಪ್ಪ ಅಂದರೆ ಆಧುನಿಕತೆಗೆ, ಜಾತ್ಯತೀತತೆಗೆ, ಪ್ರಜಾಪ್ರಭುತ್ವ ಮತ್ತು ವೈಜ್ಞಾನಿಕ ಆಲೋಚನಾ ಕ್ರಮದ ಜೊತೆಗೆ ರಾಷ್ಟ್ರೀಯವಾದಿ ದೃಷ್ಟಿಕೋನಗಳನ್ನು ಬೆಳೆಸ್ಕೊಳ್ಳಿಕ್ಕೆ ಬ್ರಿಟಿಷ್ ಶಿಕ್ಷಣ ಸಹಾಯ ಆಯಿತು ಅಂತೇಳಿ. ಆಧುನಿಕತೆ, ನಾವು ಪ್ರಾಚೀನತೆ ಒಂದು ವಿಚಾರಧಾರೆಗಳಲ್ಲೇ ಇದ್ದೆವು. ಆಧುನಿಕತೆಯಿಂದ ನಾವು ಆಧುನಿಕತೆಗೆ ಈ ಬ್ರಿಟಿಷ್ ಶಿಕ್ಷಣದಿಂದ ಒಳಪಟ್ಟೆವು. ಯಾಕಂತಂದರೆ ಪಾಶ್ಚಾತ್ಯ ಒಂದು ವಿಚಾರಧಾರೆಗಳು ನಮಗೆ ಗೊತ್ತಾಯಿತು ಶಿಕ್ಷಣದಿಂದ, ಬೇರೆ ದೇಶಗಳಲ್ಲಿರ್ತಕ್ಕಂಥ ವಿಚಾರಧಾರೆಗಳು ಗೊತ್ತಾಗಿ ಆಧುನಿಕತೆಗೆ ಒಳಪಟ್ಟೆವು. ಆಮೇಲೆ ಜಾತ್ಯತೀತತೆ, ನಮ್ಮಲ್ಲಿರ್ತಕ್ಕಂಥ ಒಂದು ಧರ್ಮ ಮಧ್ಯದಲ್ಲಿ ಜಾತಿ ಜಾತಿ ಮಧ್ಯದಲ್ಲಿ ಹೊಡೆದಾಟ ಜಾಸ್ತಿ ಇತ್ತು. ಅದನ್ನು ನಾವು ಬಿಟ್ಟು ನಾವು ಏನಪ್ಪ ಅಂತಂದರೆ ಜಾತ್ಯತೀತ ತತ್ವವನ್ನು ಅಳವಡಿಸ್ಕೊಳ್ಳಿಕ್ಕೆ ಈ ಒಂದು ಶಿಕ್ಷಣ ಒಂದು ಕಾರಣ ಆಯಿತು. ಆಮೇಲೆ ಪ್ರಜಾಪ್ರಭುತ್ವ, ರಾಜಪ್ರಭುತ್ವ ಇತ್ತು ನಮ್ಮ ಹತ್ರ. ಸೊ ಆ ರಾಜಪ್ರಭುತ್ವ ಬಿಟ್ಟು ಪ್ರಜೆಗಳೇ ಒಂದು ಪ್ರಭುಗಳಾಗಿರಬೇಕು, ಪ್ರಜೆಗಳೇ ಆಳ್ವಿಕೆಯನ್ನು ಮಾಡಬೇಕು ಅನ್ನೋದೊಂದು ಕಾನ್ಸೆಪ್ಟ್, ಪ್ರಜಾಪ್ರಭುತ್ವ ವ್ಯವಸ್ಥೆಯ ಒಂದು ಕಾನ್ಸೆಪ್ಟು ಬ್ರಿಟಿಷ್ ಶಿಕ್ಷಣದಿಂದ ದೊರೀತು. ಮತ್ತು ವೈಜ್ಞಾನಿಕವಾಗಿ ಆಲೋಚನೆಯನ್ನು ಮಾಡಬೇಕು, ಒಂದು ಏನು ಮೂಢನಂಬಿಕೆಗಳನ್ನು ಬಿಟ್ಟು ವೈಜ್ಞಾನಿಕ ಆಲೋಚನೆಗಳು ನಮ್ಮ ಹತ್ರ ಇರಬೇಕು ಅನ್ನೋದು ಈ ಬ್ರಿಟಿಷ್ ಶಿಕ್ಷಣದಿಂದ ದೊರೀತು. ಆಮೇಲೆ ರಾಷ್ಟ್ರೀಯವಾದಿ ದೃಷ್ಟಿಕೋನ ಉಂಟಾಯಿತು. ದೇಶ ಅಂದ್ರೇನು, ದೇಶದ ಬಗ್ಗೆ ಅಭಿಮಾನ ಯಾವ ರೀತಿ ಇರಬೇಕು ಅನ್ನೋದು ರಾಷ್ಟ್ರೀಯವಾದಿ ಚಿಂತನೆಗಳು ಬ್ರಿಟಿಷ್ ಶಿಕ್ಷಣದಿಂದ ಬೇರೆ ದೇಶದ ಪಾಶ್ಚಾತ್ಯ ದೇಶಗಳಿಂದ ಆ ಒಂದು ಶಿಕ್ಷಣದಿಂದ ನಮಗೆ ದೊರಲಿಕ್ಕೆ ಸಾಧ್ಯ ಆಯಿತು. ಸ್ಥಳೀಯ ಭಾಷೆಗಳು ಮತ್ತು ಸಾಹಿತ್ಯ ರಚನೆಗಳಿಗೆ ಪ್ರೋತ್ಸಾಹ ಕೂಡ ದೊರೀತು. ಸ್ಥಳೀಯ ಭಾಷೆಗಳಾಗಿರ್ಬೋದು, ಸಾಹಿತ್ಯ ರಚನೆಗಳಿಗೆ ಪ್ರೋತ್ಸಾಹ ದೊರೀತು. ಇದರಿಂದ ವಿದ್ಯಾವಂತ ವರ್ಗದ ಆಲೋಚನಾ ಕ್ರಮದಲ್ಲೂ ಕೂಡ ಏಕತಾ ಸ್ವರೂಪವನ್ನು ಕಾಣಲಿಕ್ಕೆ ಸಾಧ್ಯ ಆಯಿತು. ವೃತ್ತಪತ್ರಿಕೆಗಳು ಹುಟ್ಕೊಂಡು ಆಮೇಲೆ 19ನೇ ಶತಮಾನದ ಉತ್ತರಾರ್ಧದಲ್ಲಿ ಪತ್ರಿಕೆಗಳಲ್ಲಿ ಸರ್ಕಾರದ ನೀತಿಗಳನ್ನು ವಿಮರ್ಶಿಸುವ ಮೂಲಕ ಭಾರತೀಯ ಬ್ರಿಟಿಷ್ ಆಡಳಿತದ ಬಗ್ಗೆ ವಿಮರ್ಶೆ ಮಾಡುವ ಒಂದು ಅಭಿಪ್ರಾಯ ಬೆಳಲಿಕ್ಕೆ ಪ್ರಾರಂಭ ಆಯಿತು. ಅಂದರೆ ಒಂದು ಅಧಿಕಾರ, ಬ್ರಿಟಿಷ್ ಸರ್ಕಾರದ ಒಂದು ಸರ್ಕಾರದ ನೀತಿಗಳ ವಿರುದ್ಧ ವಿಮರ್ಶಿಸುವ ಒಂದು ಅಧಿಕಾರ ಕೂಡ ಇದರಿಂದ ದೊರೆಯಿತು. ಹೊಸ ಸಾಮಾಜಿಕ ಮತ್ತು ಧಾರ್ಮಿಕ ಸುಧಾರಣೆಗಳು ಕೂಡ, ಚಳುವಳಿಗಳು ಕೂಡ ಹುಟ್ಕೊಂಡವು ಇದರ್ಲಿಂತ. ಆಮೇಲೆ ಜೆ.ಎಸ್. ಮಿಲ್ ಆಗಿರ್ಬೋದು, ರೂಸೋ ಆಗಿರ್ಬೋದು, ಮಾಂಟೆಸ್ಟೋ ಆಗಿರ್ಬೋದು, ಈ ಎಲ್ಲ ಚಿಂತಕರು ಏನಿದ್ದಾರೆ ಪಾಶ್ಚಾತ್ಯ ಚಿಂತಕರು, ಇವರಿಂದ ಭಾರತೀಯ ವಿದ್ಯಾವಂತರ ಆಲೋಚನಾ ಕ್ರಮದಲ್ಲಿ ಕೂಡ ಬದಲಾವಣೆ ಆಯಿತು. ಇವರ ಒಂದು ಆಲೋಚನಾ ಕ್ರಮಗಳು ನಮ್ಮ ಭಾರತೀಯ ವಿದ್ಯಾವಂತರ ಮೇಲೆ ಪರಿಣಾಮ ಬೀರಿ ನಮ್ಮ ಭಾರತೀಯ ವಿದ್ಯಾವಂತರದ್ದು ಆಲೋಚನೆಯನ್ನು ಮಾಡಿ ಅವರ ಒಂದು ಆಲೋಚನಾ ಕ್ರಮ ಬೇರೆ ಏನು ಆಯಿತು. ಜಗತ್ತಿನಾದ್ಯಂತ ನಡೆಯುತ್ತಿದ್ದ ಸ್ವಾತಂತ್ರ್ಯ ಚಳುವಳಿಗಳ ಪರಿಣಾಮವಾಗಿ ಭಾರತೀಯರಲ್ಲೂ ಕೂಡ ಆ ಒಂದು ಸ್ವಾತಂತ್ರ್ಯ ಚಳುವಳಿಯ ಮನೋಭಾವ ಹುಟ್ಕೊಳ್ತು. ಸ್ವಾತಂತ್ರ್ಯ ಪಡಿಬೇಕು ಅನ್ನೋ ಒಂದು ಛಲ ಉಂಟಾಯಿತು. ಭಾರತೀಯರು ತಮ್ಮ ಸಮೃದ್ಧ ಸಾಂಸ್ಕೃತಿಕ ಪರಂಪರೆಯನ್ನು ಅರಿತುಕೊಳ್ಳಲಿಕ್ಕೆ ಸಾಧ್ಯ ಆಯಿತು. ಭಾರತೀಯರ ಮೌಲ್ಯ, ಭಾರತೀಯ ಸಂಸ್ಕೃತಿ ಏನಿದೆ ಎಂಬುದು ಅರ್ಥ ಮಾಡಿಕೊಳ್ಳಲಿಕ್ಕೆ ಈ ಶಿಕ್ಷಣದಿಂದ ಸಾಧ್ಯ ಆಯಿತು. ಹೀಗೆ ಭಾರತದಲ್ಲಿ ಜಾರಿಗೊಂಡ ಪಾಶ್ಚಾತ್ಯ ವಿದ್ಯಾಭ್ಯಾಸದ ಕ್ರಮದಿಂದ ಸೃಷ್ಟಿಯಾದ ಅಭಿರುಚಿ ಮತ್ತು ಆಲೋಚನೆ ಭಾರತದಲ್ಲಿ ಹೊಸ ಹೊಸ ತಲೆಮಾರುಗಳನ್ನು ಸೃಷ್ಟಿಸ್ತಾ ಹೋಯಿತು ಅಂತ ಹೇಳ್ಬೋದು. ಹೀಗೆ ಶಿಕ್ಷಣದಿಂದ ಒಂದು ಬದಲಾವಣೆಗಳು, ಪರಿಣಾಮಗಳು ಭಾರತದಲ್ಲಿ ಆಯಿತು.